ಧೋನಿ ಬಂದ್ಬಿಟ್ಟು ಏಳನೇ ತಾರೀಕು ಹುಟ್ಟಿರೋದು, ಅವ್ರ ಜೆರ್ಸಿ number ಕೂಡ ಏಳೆ. ಈಗ ವಿರಾಟ್ ಕೊಹ್ಲಿ number ಹದಿನೆಂಟು ಅಂತ ಹೇಳಿದ್ರಿ, ಅವ್ರು ಹುಟ್ಟಿರೋ ಡೇಟ್ ಆಫ್ ಬರ್ತ್ ಐದು. ಐದಕ್ಕೆ ಹದಿನೆಂಟು ತುಂಬಾ ಲಕ್ಕಿ number. ಯಾಕಂದ್ರೆ ಐದಕ್ಕೆ ಒಂದು ತುಂಬಾ ಲಕ್ಕಿ number, ಐದಕ್ಕೆ ಎಂಟು ತುಂಬಾ ಲಕ್ಕಿ number. ಅದರಿಂದ ಅವ್ರು ಹದಿನೆಂಟು ಅಂತ ಯೂಸ್ ಮಾಡ್ತಾರೆ. ಟೋಟಲ್ ಮಾಡಿದ್ರೆ ನೈನ್. ಐದಕ್ಕೆ ಒಂಬತ್ತು ತುಂಬಾ ಲಕ್ಕಿ number. ಡ್ಯಾಶಿಂಗ್ ವೀರೇಂದ್ರ ಸೆಹ್ವಾಗ್ ಅಂತ ಒಂದು ಬಿರುದು ಬಂತು. ಆ ಡಿ ಎನ್ ಅಕ್ಷರ ಅವ್ರಿಗೆ ವೆರಿ ಡೇಂಜರ್, ಅದರಿಂದನೇ ಅವ್ರು ಫೇಲ್ ಆದ್ರು. ಈಗ ನೋಡಿ, ನಮ್ಮ ಡಿ ದರ್ಶನ್ ಸರ್ ಹತ್ರ ಒಂದು ಕೆಂಪು ಜೀಪ್ ಇದೆ, ಅದು ಬಂದ್ಮೇಲೆ ಅದ್ರ number ಕೆಟ್ಟಿದೆ ಅವ್ರದ್ದು.
ಹ್ಮ್ ಕೆಟ್ಟಿದೆ.
ಹೌದು, number ಕೆಟ್ಟಿದೆ. ಇವತ್ತರ್ಗು ತುಂಬಾ ಜನ ಹೇಳಿದ್ದಾರೆ, ನಾನು ನೋಡಿರೋ ಪ್ರಕಾರ ಅವ್ರ number ಕೆಟ್ಟಿದೆ. ಆ ಜೀಪ್ ಬಂದ್ಮೇಲೆ ಅವ್ರಿಗೆಲ್ಲ ಕೆಲಸಗಳು ಸ್ಟಾಪ್ ಆಗ್ತಾ ಇದೆ, ತುಂಬಾ ಕೆಟ್ಟ ಹೆಸರುಗಳು ಬರ್ತಾ ಇದೆ. ಆಮೇಲೆ ಈಗ ಅವ್ರಿಗೂ ದಶಾಭುಕ್ತಿ ಚೇಂಜ್ ಆಗ್ತಾ ಇದೆ.
ಹ್ಮ್
ಕಳೆದ ಎರಡು ತಿಂಗಳಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ಕಾರ್ ತಗೊಂಡ್ರು.
ಹ್ಮ್
ಎಷ್ಟು ಒಂದು ಕೋ ತುಂಬಾ ಒಂದ್ ಎರಡ್ ಮೂರು ಕೋಟಿ ಕೊಟ್ಟು ಕಾರ್ ತಗೊಂಡ್ರು ಮುಂಬೈಯಲ್ಲಿ. ಅದಕ್ಕೆ ಬಾಸ್ ಅಂತ ಹೆಸರು ಹಾಕೋ, ಬಾಸ್ ಅಂದ್ರೆ ಏಟ್ ಜೀರೋ ಡಬಲ್ ಫೈವ್ ಅಂತ ಬರುತ್ತೆ.
ಹ್ಮ್.
ಆ number ಯಾಕೆ ಹಾಕ್ಸ್ಕೊಂಡ್ರು?
ಹ್ಮ್
ಅವ್ರು ಹುಟ್ಟಿರೋದೇ ಹದಿನೇಳನೇ ತಾರೀಕು.
ಹ್ಮ್
ಹದಿನೇಳನೇ ತಾರೀಕಿಗೆ ಟೋಟಲ್ ಮಾಡಿದ್ರೆ ಎಂಟು ಬರುತ್ತೆ. ಎಂಟಕ್ಕೆ ಐದು ತುಂಬಾ ಲಕ್ಕಿ number, ಅದಕ್ಕೆ ಏಟ್ ಜೀರೋ ಡಬಲ್ ಫೈವ್ ಅಂತ ಹಾಕ್ಸ್ಕೊಂಡಿದ್ದಾರೆ.
ಹ್ಮ್
ಅದು ನೋಡಕ್ ಹೋದ್ರೆ ತುಂಬಾ numerology ತುಂಬಾ ಆಳವಾಗಿ ಇಲ್ದಾಗೆ ಗೊತ್ತಾಗೋದು ಸರ್.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ರಮೇಶ್ ಅವರೇ, ಈಗ ನಿಮ್ಮಲ್ಲಿ ಬರೋ ಕೇಸ್ಗಳು ನಿಮಗೆ ಅವ್ರು ಫೋನ್ ಮಾಡಿದ ತಕ್ಷಣ ಫೋನ್ ನಂಬರಲ್ಲೇ ಅವ್ರ ಸಮಸ್ಯೆ ಕಾಣಿಸುತ್ತೆ. ನಾನು ಹೇಳ್ತೀನಿ, ಅವ್ರದ್ದು ninety percent ninety nine percent ನಾನು ಹೇಳೋದು ಅದು ಸತ್ಯನೇ ಇರುತ್ತೆ ಅಂತ ಹೇಳ್ತೀರಾ?
ಹೌದು.
ಡೇಟ್ ಆಫ್ ಬರ್ತ್ ಇಲ್ಲ ಅಂದರೂ ಫೋನ್ ನಂಬರು ಕಂಟಿನ್ಯೂ ಎಷ್ಟು ವರ್ಷ ಕ್ಯಾರಿ ಮಾಡಿದರೆ ಆ ಎಫೆಕ್ಟ್, ಆ number ಎಫೆಕ್ಟ್ ಇವ್ರಿಗೆ ಅಪ್ಲೈ ಆಗುತ್ತೆ.
ಅವ್ರ ಲೈಫಲ್ಲಿ ಅವ್ರ ಸಿಮ್ ಯಾವತ್ತು ತಗೊಳ್ತಾರ ಸರ್, ಆ ಸಿಮ್ ಅಲ್ಲಿ ಒಳ್ಳೆ ಫಲ ಇದ್ರೆ ಅವ್ರಿಗೆ ಒಳ್ಳೇದೇ ಆಗಿರುತ್ತೆ.
ಹಾಂ. ಹ್ಮ್.
ಆ ಕೆಟ್ಟ ಫಲ ಇದ್ರೆ ಅದು ಕೆಟ್ಟದ್ದು ಫಲ ಅವ್ರಿಗೆ ಕೊಡ್ತಾನೆ ಬರುತ್ತೆ. ಅದು ಎಷ್ಟು ವರ್ಷದಿಂದ ಇರ್ಲಿ ಅವ್ರ ಹತ್ರ. ಸುಮಾರು ಜನ ನಾವ್ ಹೇಳ್ತಾರೆ.
ಅಲ್ಲ, ವರ್ಷ ಹಳೇದಾದಾಗ ಅದರ ಎಫೆಕ್ಟ್ ಪ್ರಭಾವ ಬೀರುತ್ತೆ ಅಂತ
ಬೀರುತ್ತೆ ಸರ್, ರಿಪೀಟ್ ರಿಪೀಟ್ ಆಗ್ತಾ ಇರುತ್ತೆ ಅವ್ರಿಗೆ ಪ್ರಾಬ್ಲಮ್.
ಸ್ಟಾರ್ಟಿಂಗ್ ಅಲ್ಲಿ ಇವತ್ತೇ ನಾನು ಸಿಮ್ ತಗೊಂಡಿರ್ತೀನಿ, ಇವತ್ತಿನಿಂದಾನೇ ಎಫೆಕ್ಟ್ ಬೀಳುತ್ತಾ ಇಲ್ಲ ಅದು ತಗೊಬೇಕು?
ಹ್ಮ್. ಹ್ಮ್.
ತಗೊಂಡಾದ್ಮೇಲೆ ಎಷ್ಟು ದಿನಗಳವರೆಗೂ ನಮಗೆ ಚೆನ್ನಾಗಿ ನಡೆದು ಆಮೇಲೆ ಅದ್ರದ್ದು ಫುಲ್ ಕಂಪ್ಲೀಟ್ ಆಗಿ ಆವರಿಸ್ಕೊಳ್ಳುತ್ತೆ?
ನೋಡಿ ಸರ್, ಸಿಮ್ ಅನ್ನೋದು ಯಾವ ತರ ಅಂದ್ರೆ, ಈಗ ನಮ್ಗೆ ದಶಾಭುಕ್ತಿ ಚೆನ್ನಾಗಿದ್ದು, ನಮ್ಮ ಜಾತಕ ಚೆನ್ನಾಗಿದ್ದು, ದಶಾಭುಕ್ತಿ ಚೆನ್ನಾಗಿ ನಡೀತಾ ಇದ್ರೆ, ಒಳ್ಳೆ ದಶೆ ನಡೀತಾ ಇದ್ರೆ, ನೀವು ಎಂತ ಸಿಮ್ ಆದ್ರೂ ಇಟ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ತಾ ಬರುತ್ತೆ. ನೀವು ಯಾವುದೇ ಕೆಲಸ ಮಾಡಿ, ಯಾವುದೇ ಬಿಸ್ನೆಸ್ ಮಾಡಿ, ಆ ಟೈಮಲ್ಲಿ ದಶಾಭುಕ್ತಿ ಇಷ್ಟು ವರ್ಷ, ಇಷ್ಟು ತಿಂಗಳು, ಇಷ್ಟು ದಿನ ಅಂತಿರುತ್ತೆ. ಅಷ್ಟು ದಿನದಲ್ಲಿ ನಿಮ್ಗೆ ಯಾವ ಕೆಲಸ ಮುಟ್ಟಿದ್ದೆಲ್ಲಾನು ಕೆಲಸ ಸಕ್ಸಸ್, ತುಂಬಾ ಹಣ ಸಂಪಾದನೆ ಮಾಡ್ತೀವಿ. ನಾವು ಎಷ್ಟೋ ಜನ ನಮ್ಮ ವೀಕ್ಷಕರ ಹತ್ರ ಕೇಳಿರ್ತೀವಿ, ತುಂಬಾ ಜನನ ನೋಡಿರ್ತೀವಿ. ಸರ್, ಒಂದ್ ಕಾಲದಲ್ಲಿ ನನ್ನ ಬಿಸ್ನೆಸ್ ಎರಡ್ ಮೂರು ಕಂಪನಿ ಇತ್ತು ಸರ್, ಇಷ್ಟು ವರ್ಷ ಆದ್ಮೇಲೆ ಎಲ್ಲ ಝೀರೋ ಬ್ಯಾಲೆನ್ಸ್ಗೆ ಬಂದ್ಬಿಟ್ಟೆ, ನನ್ನ ಅಕೌಂಟಲ್ಲಿ ಝೀರೋನೇ, ದುಡ್ಡೇ ಇಲ್ಲ, ಕಂಪನಿಗಳೆಲ್ಲ ಮುಚ್ಚಿಬಿಟ್ಟೆ, ತುಂಬಾ ಲಾಸ್ ಆಯ್ತು ಅಂತಾರೆ. ಅವಾಗ ಅಷ್ಟು ಚೆನ್ನಾಗಿ ನಡೀತಾ ಇದ್ದಿದ್ದು ಇವಾಗ ಯಾಕೆ ಇವ್ರಿಗೆ ಕೊನೆ ಹಂತಕ್ಕೆ ಲಾಸ್ ಆಗಿತ್ತು? ಕೊನೆ ಅಂತ ಅಂತ ಅವ್ರಿಗೇನು ವಯಸ್ಸಾಗ್ಲಿಲ್ಲ, ಅದೊಂದು ಹತ್ತು ಹದಿನೈದು ವರ್ಷ ನಡೆಯುತ್ತೆ. ದಶಾಭುಕ್ತಿ ಯಾವ ತರ ಇರುತ್ತೋ ಆ ತರ ನಡೆಯುತ್ತೆ. ಅವಾಗ ಕೆಟ್ಟ number ಯೂಸ್ ಮಾಡಿದ್ರು ಅವ್ರಿಗೆ ಒಳ್ಳೇದೇ ಆಗ್ತಿರುತ್ತೆ. ಯಾಕಂದ್ರೆ ದಶಾಭುಕ್ತಿ ಅನ್ನೋದು ತುಂಬಾ ಪವರ್ಫುಲ್.
ಸೊ ಇದು ಓಕೆ, ಅದು ಪ್ಲಸ್ ಇರುತ್ತೆ, ಬೈ ಚಾನ್ಸ್ ಮೈನಸ್ ಆಗುತ್ತೆ ಈ ನಂಬರು ಅಂತ ಗೊತ್ತಾಗುತ್ತೆ, ಈ ನಂಬರಿಂದ ತೊಂದರೆ ಆಗುತ್ತೆ ಅಂತ.
ಅದು ಪ್ಲಸ್ ಇರುತ್ತೆ.
ಆ number ತಗೊಂಡಾದ್ಮೇಲೆ ಅದರದ್ದು ಎಫೆಕ್ಟ್ ನಮ್ಮ ಜೀವನಕ್ಕೆ ಅಪ್ಲೈ ಆಗಬೇಕೆ ಎಷ್ಟು ದಿನಗಳಲ್ಲಿ ಅದು
ಹಾ, ಅದಕ್ಕೆ ಹೇಳ್ತೀನಿ ಸರ್. ಈಗ ಒಂದು ಸಿಮ್ ತಗೊಳ್ತೀವಿ. ಇವತ್ತು ಸಿಮ್ ತಗೊಂಡ್ರೆ ಅದರಲ್ಲಿ ನೆಗೆಟಿವ್ ಎನರ್ಜಿ ಅಂದ್ರೆ ಇವಾಗ ಒಂದು ಸಿಮ್ ಅಲ್ಲಿ ಕೆಟ್ಟ ಫಲ ಅಂತಿದ್ರೆ ಅದು ಇವತ್ತೇ ಸ್ಟಾರ್ಟ್ ಆಗಲ್ಲ. ನಾನು ಮೊದಲೇ ಹೇಳ್ದಂಗೆ ಒಂದು ಪರಿಹಾರ ಆಗಿರ್ಲಿ, ಒಂದು ಕೆಟ್ಟಿದ್ದಾಗ್ಲಿ, ಒಳ್ಳೇದಾಗ್ಲಿ, ಲಾಟ್ರಿ ಟಿಕೆಟ್ ಹೊಡೆದಿತ್ತ ಹೊಡೆದಂಗೆ ಚೆಕ್ ಅಂತ ಆಗಲ್ಲ, ಒಂದು ಮಿರಾಕಲ್ ತರ ನಡೆಯಲ್ಲ, ಅದಕ್ಕೆ ಟೈಮ್ ಹಿಡಿಯುತ್ತೆ. ಒಂದು ಕೆಟ್ಟ ನಂಬರ್ ತಗೊಂಡ್ರೆ ಅವ್ರಿಗೆ ಫಿಫ್ಟೀನ್ ಡೇಸ್ ಇಂದಾನೆ ಸ್ಟಾರ್ಟ್ ಆಗುತ್ತೆ ಕೆಲವ್ರಿಗೆ.
Okay
Fifteen days, forty five days, three months, six month ಆದ್ಮೇಲೆ ಅವ್ರಿಗೆ ಕೆಲವೊಬ್ರಿಗೆ ಅವ್ರವ್ರ ಕರ್ಮ ಅನುಸಾರವಾಗಿ ಅವ್ರವ್ರಿಗೆ ಅದು ಕೊಡ್ತಾ ಇರುತ್ತೆ, ಎಫೆಕ್ಟ್ ಕೊಡ್ತಾ ಇರುತ್ತೆ. ಒಬ್ಬರಿಗೆ ಫಿಫ್ಟೀನ್ ಡೇಸ್ ಇಂದಾನೆ ಗೊತ್ತಾಗುತ್ತೆ, ಬಟ್ ಅವ್ರು ಯೋಚನೆ ಮಾಡಲ್ಲ. ಏ ಮೊಬೈಲ್ ನಂಬರ್ ಇಂದ ಏನಿದೆ ಬಿಡು, ಅಲೋ ಅಂತೀವಿ, ಮೊಬೈಲ್ ಓಪನ್ ಮಾಡ್ತೀವಿ ಅಷ್ಟೇ, ಮೊಬೈಲ್ ನಂಬರ್ ಇಂದ ನಮ್ಮ ಜೀವನ ಏನು ಚೇಂಜ್ ಆಗಲ್ಲ ಅಂತ ತುಂಬಾ ಜನ ಅನ್ಕೊಂಡಿದ್ದಾರೆ.
ಆಲ್ಮೋಸ್ಟ್.
ನನ್ನ ಜ್ಞಾನದ ಪ್ರಕಾರ ಒಳ್ಳೆ ನಂಬರ್ ಇಟ್ಟವರೇ ಈ ಪ್ರಪಂಚದಲ್ಲಿ ಚೆನ್ನಾಗಿರೋದು.
ಹ್ಮ್ ಹ್ಮ್
ತುಂಬಾ ಹಳೆಯ ಕಾಲದಲ್ಲಿ ನಂಬರೇ ಇಲ್ದಿದ್ದಾಗ ನೀವು ಹೆಂಗೆ ಇದನ್ನ ಪ್ರಿಡಿಕ್ಷನ್ ಮಾಡ್ತೀರಾ ಅಂತ ತುಂಬಾ ಜನ ಕೇಳ್ತಾರೆ.
ಇದೊಂದು ಪ್ರಶ್ನೆ.
ಇದೊಂದು ಪ್ರಶ್ನೆ ಕೇಳ್ತಾರೆ ತುಂಬಾ ಜನ. ಆಗಿನ ಕಾಲಕ್ಕೆ ಊರ್ಗೊಬ್ರೆ ಪಾಳ್ಯಗಾರ ಇದ್ದಿದ್ದು, ಊರ್ಗೊಬ್ರೆ ಜಮೀನ್ದಾರ್ ಇದ್ದಿದ್ದು, ಊರ್ಗೊಬ್ರೆ ಜೋಡಿದಾರ್ ಇದ್ದಿದ್ದು, ಊರ್ಗೊಬ್ರೆ ರಾಜ ಇದ್ದಿದ್ದು.
ಹ್ಮ್.
ಅವ್ರೊಬ್ರು ಮಾತ್ರ ಬಿಟ್ರೆ ಸಾಹುಕಾರ ಇನ್ಯಾರು ಸಾಹುಕಾರ ಇರ್ತಾ ಇರ್ಲಿಲ್ಲ ಆ ಊರ್ಗೆ.
ಹ್ಮ್.
ಅವರೇ ಬಂದು ಇಡೀ ಊರೆಲ್ಲ ಬಂದು ಜಮೀನ್ದಾರ ಹತ್ರ, ಜೋಡಿದಾರ ಹತ್ರ, ಈ ತುಂಬಾ ಗೌಡ್ರ ಹತ್ರ, ಅವ್ರ ಹತ್ರ ಬಂದು ಸಾಲಗಳಿಸ್ಕೊಂಡು ಅವ್ರ ಹೊಲ ಮನೆಗಳನ್ನ ನಡ್ಸ್ಕೊಂಡು ಹೋಗ್ತಾ ಇದ್ರು. ನಾವು ತುಂಬಾ ಫಿಲಿಮ್ ಅಲ್ಲೂ ತುಂಬಾ ನೋಡಿದೀವಿ, ಅದು ಕಾಮನ್.
ಹೌದು.
ಆದ್ರೆ ಈಗ ಬೀದಿಗೆ ಒಂದೊಂದು ಗಲ್ಲಿಗೆ ಒಂದ್ ನಾಲ್ಕ್ ನಾಲ್ಕು ಜನ ಕೋಟ್ಯಾಧೀಶ್ವರ ಇರ್ತಾರೆ.
ಇದ್ದಾರೆ.
ಬೀದಿ ಬೀದಿಲೂ ಕೋಟ್ಯಾಧೀಶ್ವರು. ಯಾಕಂದ್ರೆ ಆ ನಂಬರ್ ಬಂದ್ಮೇಲೆ ಅವ್ರಿಗೆ ಎಫೆಕ್ಟ್.
ಹ್ಮ್
ಯಾರೇ ಒಬ್ರು ಒಳ್ಳೆ ನಂಬರ್ ಯೂಸ್ ಮಾಡ್ಬೇಕಾದ್ರೆ ಅವ್ರ ಡೇಟ್ ಆಫ್ ಬರ್ತ್ ಇದ್ರೆ ಅದ್ರ ಅನುಗುಣವಾಗಿ ಒಳ್ಳೆ ನಂಬರ್ ತಗೊಂಡ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೋಟ್ಯಾಧಿಪತಿ ಆಗೇ ಆಗಿದ್ದಾರೆ. ನಾವು ತುಂಬಾ ಜನನ ನೋಡಿರ್ತೀವಿ, ಈ ರಾಜಕಾರಣಿಗಳನ್ನ ನೋಡಿರ್ತೀವಿ, ಬಿಸ್ನೆಸ್ ಮ್ಯಾನ್ಗಳನ್ನ ನೋಡಿರ್ತೀವಿ, ದೊಡ್ಡ ದೊಡ್ಡ ಬಿಲ್ಡರ್ಗಳನ್ನ ನೋಡಿರ್ತೀವಿ. ಅವರೆಲ್ಲ ಕೋಟಿಗಟ್ಟಲೆ ವ್ಯವಹಾರ, ಸಾವಿರ ಕೋಟಿಗೆ ಬಾಳ್ತಾ ಇರ್ತಾರೆ ಒಬ್ಬೊಬ್ರು.
ಹ್ಮ್.
ಅವ್ರ ಕಾರ್ ನಂಬರ್ ನೋಡಿ ಎಷ್ಟು ಯೂನಿಕ್ ಆಗಿರುತ್ತೆ ಅಂದ್ರೆ ಫ್ಯಾನ್ಸಿ ನಂಬರ್ ಯೂಸ್ ಮಾಡ್ತಾ ಇರ್ತಾರೆ.
ಹ್ಮ್.
ತುಂಬಾ ಜನ double six double six, double five double five ಈ ತರ ಅವ್ರ ಡೇಟ್ ಆಫ್ ಬರ್ತ್ ಅನುಗುಣವಾಗಿ. ಅದೇನು ಸುಮ್ಮನೆನೂ ಸಿಗಲ್ಲ. ಆರ್ ಟಿ ಅಲ್ಲಿ ಹೋದ್ರೆ ಲಕ್ಷ ಲಕ್ಷ ದುಡ್ಡು ಕಟ್ಟಬೇಕು ಫ್ಯಾನ್ಸಿ ನಂಬರ್ಗೆ.
ಹ್ಮ್ ಹ್ಮ್
ಅದೇ ತರನೇ ಮೊಬೈಲ್ ನಂಬರ್ ಕೂಡ ಇವಾಗ ನೂರು ರೂಪಾಯಿಂದ ಸ್ಟಾರ್ಟ್ ಆಗಿ ಒಂದು ಕೋಟಿವರೆಗೂ ಮೊಬೈಲ್ ನಂಬರ್ ಇದೆ, ಫ್ಯಾನ್ಸಿ ನಂಬರ್ ಮೊಬೈಲ್ ನಂಬರ್. ನಾವು ಸಿಮ್ ಐನೂರು ರೂಪಾಯಿ ಮೊಬೈಲ್ ನಂಬರ್ ಯೂಸ್ ಮಾಡಿದ್ರು ಅದ್ರೊಳಗಡೆ ಇರೋ ಸಿಮ್ ಐವತ್ ಸಾವಿರ ಬಾಳ್ಬೇಕು. ಆ ತರ ನಂಬರ್ ಯೂಸ್ ಮಾಡಿದ್ರೆ ಇವತ್ತು ಕೋಟಿ ಕೋಟಿ ದುಡ್ಡು ಸಂಪಾದನೆ ಮಾಡಿದವ್ರು ಬಿಸ್ನೆಸ್ಗಳು ಚೆನ್ನಾಗಿರೋದು. ತುಂಬಾ ಜನಕ್ಕೆ ನೀವು ಸಿಮ್ ಇಂದ ಎಫೆಕ್ಟ್ ಹೊಡೆಯುತ್ತಾ ಅಂತ ಕೇಳಿದ್ರಿ, ಹೌದು, ಹಂಡ್ರೆಡ್ ಪರ್ಸೆಂಟ್ ಹೊಡೆಯುತ್ತೆ. ಆ ನಂಬರ್ ಕೆಟ್ಟಿದ್ದೇನಾದ್ರೂ ಆದ್ರೆ ಅವ್ರ ದಶಾಭುಕ್ತಿ ಮುಗ್ದಿದ್ ಕಾಲಕ್ಕೆ ಇದೂನು ಒಟ್ಟಿಗೆ ಸೇರಿ ಅವ್ರ ಬಿಸ್ನೆಸ್ ಲಾಸ್ ಆಗುತ್ತೆ, ಹಣದ ಅಭಿವೃದ್ಧಿ ಇರೋದಿಲ್ಲ, ಜೀವನದ ಬಾಗ್ಲುಗಳೆಲ್ಲ ಮುಚ್ಕೊಂಡ್ಬಿಟ್ಟಿರುತ್ತೆ. ಎಲ್ಲ ಕೋಟಿ ಕೋಟಿ ಹಣ ಕಳ್ಕೊಂಡು ಲಾಸ್ ಆಗಿ ಕೊನೆ ಹೊತ್ತಿಗೆ ಎಲ್ಲ ಜೀರೋ ಬ್ಯಾಲೆನ್ಸ್ ಬಂದಿರೋರ್ನ ನಾನು ಸಾವಿರಾರು ಜನನ ನೋಡಿದ್ದೀನಿ.
ಸೊ ಇದೊಂದು ನಂಬರ್ದಾಯ್ತು. ನೆಕ್ಸ್ಟ್ ಈಗ ಒಂದಷ್ಟು ಅಂದ್ರೆ ಅಟ್ರಾಕ್ಷನ್ ನಂಬರ್ಗಳು ಅಂತ ಅನ್ಕೋಬಹುದು. ಕೆಲವೊಂದು ನಂಬರ್ಗಳೀಗ ನೋಡಿ, ಕ್ರಿಕೆಟ್ ಆಟಗಾರರಲ್ಲಿ ಧೋನಿ, ಎಂ ಎಸ್ ಧೋನಿಗೆ ಸೆವೆನ್ ನಂಬರ್ ಯೂಸ್ ಮಾಡ್ತಾರೆ.
ಪರಿಹಾರ ಕೊಡ್ತೀನಿ ಸರ್ ಅದಕ್ಕೆ.
ಈಗ ಏಯ್ಟೀನ್ ನಂಬರು ಕೊಹ್ಲಿದು, ವಿರಾಟ್ ಕೊಹ್ಲಿದು.
ವಿರಾಟ್ ಕೊಹ್ಲಿದು ನಂಬರ್ ತ್ರೀ ಬಂದ್ಬಿಟ್ಟು.
ಇವು ನಂಬರ್ಗಳನ್ನ ಅವರು ತುಂಬ ದೊಡ್ಡ ಮಟ್ಟಕ್ಕೆ ಅದ್ರ ಬಗ್ಗೆ ಮಾತಾಡ್ತಾರೆ ಹೊರಗಡೆ.
ಹೌದು
ಸೊ ಅದು ನಂಬರ್ ಅವ್ರಿಗೆ ತುಂಬ ಗ್ರೋತ್ ಕೊಟ್ಟೈತೆ. ಸೊ ಈ ಒಂದು ನಂಬರ್ಗಳನ್ನ ಈಗ ನಂಬರ್ಗಳು ಮೊಬೈಲ್ ನಂಬರ್ ಅಂತಲ್ಲ, ಬಟ್ ಈಗ ಬೇರೆ ಯಾರಿಗೋ ಒಬ್ರದ್ದು, ಈಗ ನಾನು ಸಿಂಪಲಾಗಿ ನಾನು ಏನಂದ್ರೆ ಪ್ರಶ್ನೆ ಕಂಪ್ಲೀಟ್ ಮಾಡ್ತೀನಿ.
ಹೌದು ಸರ್, ಹಂಡ್ರೆಡ್ ಪರ್ಸೆಂಟು. ಈಗ ನೀವು ಧೋನಿ ಬಗ್ಗೆ ನೀವು ಮಾಡ್ಬಿಡಿ ಸರ್.
ಈಗ ಧೋನಿ ಬಂದು ನಂಬರ್ ಮೊಬೈಲ್ ಯಾವ್ದನ್ನ ಯೂಸ್ ಮಾಡ್ಕೊಳ್ಳಿ, ಬಟ್ ಅವ್ರ ಮೊಬೈಲ್ ನಂಬರ್ ರೀಚ್ ಆಗಿಲ್ಲ ನಮಗೆ, ಅವ್ರದ್ದು ಹಾಕೋ ಜೆರ್ಸಿ ನಂಬರ್ ರೀಚ್ ಆಗೈತೆ.
ಹ್ಞೂ ಹೌದು ಹೌದು
ಈ ಥರ ವಿರಾಟ್ ಕೊಹ್ಲಿ ಇದಾಗ್ಬೋದು ಏಯ್ಟೀನ್ ನಂಬರು.
ಹ್ಞೂ
ಸೊ ಈ ನಂಬರ್ಗಳನ್ನ ಇದೇ ಥರನೇ ಬೇರೆ ಯಾರಿಗೋ ಒಬ್ರಿಗೆ ನಮಗೆ ಮೊಬೈಲ್ ನಂಬರ್ ಇದೇ ಇರಲಿ, ನಮಗೆ ಒಂದು ಆಲ್ಟರ್ನೇಟಿವ್ ಎಕ್ಸ್ಟ್ರಾ ಒಂದು ನಂಬರ್ ಬೇಕಾದ್ರೆ ಕೊಡಿ, ಅದನ್ನು ನಾವು ಎಲ್ಲ ಕಡೆ ಯೂಸ್ ಮಾಡ್ಕೊತೀವಿ ಅಂದರೆ ಯಾವ್ದನ್ನ ಒಳ್ಳೆ ಬೆಸ್ಟ್ ನಂಬರ್ಗಳನ್ನ ಈ ಥರದ ನಂಬರ್ಗಳು ಸಜೆಷನ್ ಮಾಡ್ಬೋದಾ?
ಹ್ಞೂ ಹ್ಞೂ
ಸೊ ಇದು ಕೂಡ ಸಪೋರ್ಟ್ ಆಗುತ್ತೆ.
ಮಾಡ್ಬೋದು ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ಓ ಸಪೋ ಮೊಬೈಲ್ ನಂಬರ್ ಕೆಟ್ಟಿದ್ದು ನಾವು ಒಂದು ಬೆಸ್ಟ್ ನಂಬರ್ ಅವ್ರಿಗೆ ಸೆಲೆಕ್ಷನ್ ಮಾಡಿಕೊಟ್ಟಾಗ ಅದು ಫಿಫ್ಟಿ ಫಿಫ್ಟಿ ನಡೀತಾ ಇರುತ್ತೆ.
ಮೊಬೈಲ್ ನಂಬರ್ ಕೆಟ್ಟಿರುತ್ತೆ,
ಯಾಕಡೆ ಈ ಈ ಕಡೆ ಬಂದ್ಬಿಟ್ಟು ಇದು ಲೋ ಅಂದ್ರೆ ಇದು ಝೀರೋ ಬ್ಯಾಲೆನ್ಸ್ ಅಂದ್ರೆ ಇವ್ರ ಬಿಸ್ನೆಸ್ ಲಾಸ್ ಆಗ್ತಾ ಇರುತ್ತೆ.
ಸೊ ಈ ನಂಬರ್ ಸಪೋರ್ಟ್ ಮಾಡುತ್ತೆ.
ಈ ಕಡೆ ಒಂದು ಒಳ್ಳೆ ನಂಬರ್ ಮೇಲೆ ಬರ್ತಾ ಇರುತ್ತೆ, ಬ್ಯಾಲೆನ್ಸಿಂಗ್ ಇವರು ತುಂಬಾ ಮೇಲಕ್ಕೆ ಹೋಗೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಈಗ ನೀವು ನೀವು ಕೇಳಿದ್ರಿ ಕ್ರಿಕೆಟ್ ಟೀಮಲ್ಲಿ ತುಂಬಾ ಜನಕ್ಕೆ ಇದು ಅವ್ರದ್ದು ಜೆರ್ಸಿ ನಂಬರ್ಗಳೆಲ್ಲ ಯೂಸ್ ಮಾಡ್ತಾರೆ.
ಹಾಂ
ಧೋನಿ ಬಂದ್ಬಿಟ್ಟು ಏಳನೇ ತಾರೀಕು ಹುಟ್ಟಿರೋದು, ಅವ್ರ ಜೆರ್ಸಿ ನಂಬರ್ ಕೂಡ ಏಳೆ.
ಹಾಂ ಹ್ಞೂ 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 ಹ್ಞೂ
ಈಗ ವಿರಾಟ್ ಕೊಹ್ಲಿ ನಂಬರ್ ಹದಿನೆಂಟು ಅಂತ ಹೇಳಿದ್ರಿ, ಅವ್ರು ಹುಟ್ಟಿರೋ ಡೇಟ್ ಆಫ್ ಬರ್ತ್ ಐದು. ಐದಕ್ಕೆ ಹದಿನೆಂಟು ತುಂಬಾ ಲಕ್ಕಿ ನಂಬರ್, ಯಾಕಂದ್ರೆ ಐದಕ್ಕೆ ಒಂದು ತುಂಬಾ ಲಕ್ಕಿ ನಂಬರ್, ಐದಕ್ಕೆ ಎಂಟು ತುಂಬಾ ಲಕ್ಕಿ ನಂಬರ್.
ಹ್ಞೂ ಹ್ಞೂ
ಅದರಿಂದ ಅವ್ರು ಹದಿನೆಂಟು ಅಂತ ಯೂಸ್ ಮಾಡ್ತಾರೆ. ಟೋಟಲ್ ಮಾಡಿದ್ರೆ ನೈನು, ಐದಕ್ಕೆ ಒಂಬತ್ತು ತುಂಬಾ ಲಕ್ಕಿ ನಂಬರು numerology ಪ್ರಕಾರ.
ಹ್ಞೂ ಓಕೆ.
ಈಗ ವೀರೇಂದ್ರ ಸೆಹ್ವಾಗ್ ಅವರು ಕೂಡ ನಂಬರ್ ತ್ರೀ ಅಂತ ತುಂಬಾ ದಿವಸ ಅವ್ರು ಹುಟ್ಟಿರೋದು ಮೂವತ್ತನೇ ತಾರೀಕೇನೋ, ಮೂರು ಅಥವಾ ಮೂವತ್ತನೇ ತಾರೀಕು ಹುಟ್ಟಿರೋದು ವೀರೇಂದ್ರ ಸೆಹ್ವಾಗ್.
ಹ್ಞೂ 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 ಹ್ಞೂ
ಅವರು ಕೂಡ ಮೂರೇ ಯೂಸ್ ಮಾಡ್ತಾ ಇದ್ರು ತುಂಬಾ ದಿನ.
ಹ್ಞೂ
ಆಮೇಲೆ ತುಂಬಾ ದಿನ ಇವ್ರು ನಮ್ಮ ಸಚಿನ್ ತೆಂಡೂಲ್ಕರ್ ಅವರು ಕೂಡ ಫಸ್ಟ್ ಒಂದು ನಂಬರ್ ನಂಬರ್ ಟೆನ್ ಅಂತ ಯೂಸ್ ಮಾಡ್ತಾ ಇದ್ರು.
ಹ್ಞೂ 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 ಹ್ಞೂ
ಸ್ವಲ್ಪ ದಿನ ಆದ್ಮೇಲೆ ಅವರು ಕೂಡ ಜೆರ್ಸಿ ನಂಬರ್ ಚೇಂಜ್ ಮಾಡಿದ್ರು.
ಹ್ಞೂ ಹ್ಞೂ
ಲಕ್ಕು ಅವ್ರವ್ರ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ತುಂಬಾ ಲಕ್ಕಿ ನಂಬರ್ನ ಚೂಸ್ ಮಾಡಿ ಇಟ್ಕೋಬಹುದು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಅವ್ರ ಡೇಟ್ ಆಫ್ ಬರ್ತ್ನೇ ಹಾಕೊಳ್ತಾರೆ ಜೆರ್ಸಿ ನಂಬರ್ಗಳು. ತುಂಬಾ ಜನ wrong date of birth use ಮಾಡಿ ಕೂಡ ತುಂಬಾ ಜನ ಫೇಲ್ ಆಗಿರೋದು ಉಂಟು.
ಓಕೆ.
ಅದ್ರಲ್ಲಿ ನಮ್ಮ ವೀರೇಂದ್ರ ಸೆಹ್ವಾಗ್ ಕೂಡ ಸ್ಟಾರ್ಟಿಂಗ್ ಅಲ್ಲಿ ಒಂದು ಜೆರ್ಸಿ ನಂಬರ್ ಯೂಸ್ ಮಾಡ್ತಾ ಇದ್ರು. ಅದು ಅವ್ರಿಗೆ ತುಂಬಾ ಅಂತ ಲಕ್ಕೇನು ಲಕ್ ಕೊಡ್ತು, ತುಂಬಾ ವರ್ಷ ಲಕ್ ಕೊಡ್ತು ವೀರೇಂದ್ರ ಸೆಹ್ವಾಗ್ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಬರ್ತಾ ಬರ್ತಾ ಅವ್ರಿಗೊಂದು ಬಿರುದು ಬರ್ತು, ಡ್ಯಾಶಿಂಗ್ ವೀರೇಂದ್ರ ಸೆಹ್ವಾಗ್ ಅಂತ ಒಂದು ಬಿರುದು ಬಂತು.
ಹ್ಞೂ
ಆ ಡಿ ಅನ್ನೋ ಅಕ್ಷರ ಅವ್ರಿಗೆ ವೆರಿ ಡೇಂಜರ್, ಅದರಿಂದನೇ ಅವ್ರು ಫೇಲ್ ಆದ್ರು.
ಓಕೆ.
ಇದು numerology ಲಿ number A B C D ಕೂಡ ನಾವು numerology ಗೆ ನಂಬರ್ಗೆ ಕನ್ವರ್ಟ್ ಮಾಡ್ತೀವಿ. ಎ ಅಂದ್ರೆ ಒಂದು, ಬಿ ಅಂದ್ರೆ ಎರಡು, ಸಿ ಅಂದ್ರೆ ಮೂರು, ಅದಕ್ಕೆ ಕನ್ವರ್ಟ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ನಾನು ತುಂಬಾ ಜನಕ್ಕೆ ಏನು ಹೇಳ್ತೀನಿ ಅಂತಂದ್ರೆ, ಈಗ ಗಾಡಿ ನಂಬರ್ ಕೂಡ ಆಲ್ಫಾಬೆಟ್ಸ್ ಇರುತ್ತೆ, A B C D, A W M M E M M, ಅದು ಕೂಡ ನಾವು numerology ಗೆ ಕನ್ವರ್ಟ್ ಮಾಡಿನೇ ನಂಬರ್ ಸೆಲೆಕ್ಟ್ ಮಾಡಿ ಕೊಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಈಗ ತುಂಬಾ ಜನಕ್ಕೆ ಗೊತ್ತಿಲ್ಲ, ಈಗ ಏಳರ ಪಕ್ಕ ಎಂಟು ಬರಬಾರ್ದು ಅಂತ ನಾನು ಕಳೆದ ಎಪಿಸೋಡಲ್ಲಿ ಹೇಳಿದ್ದೆ ನಮ್ಮ ವೀಕ್ಷಕರಿಗೆ.
ಹ್ಞೂ ಹ್ಞೂ ಹ್ಞೂ
ಅದೇ ಕೂಡ ಎಚ್ ಜಿ ಅನ್ನೋದು ವೆರಿ ಡೇಂಜರ್ ನಂಬರು. ಎಚ್ ಅಂದ್ರೆ ಎಂಟು, ಜಿ ಅಂದ್ರೆ ಏಳು.
ಹ್ಞೂ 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 ಹ್ಞೂ
ಈ ಗಾಡಿ ನಂಬರಲ್ಲೂ ಒಂದು ಟೂ ವೀಲರು, ಒಂದು ಕಾರು, ಯಾವುದೇ ನಂಬರಲ್ಲಿ ಎಚ್ ಪಕ್ಕ ಜಿ ಬರಬಾರ್ದು, ಜಿ ಪಕ್ಕ ಎಚ್ ಬರಬಾರ್ದು.
ಹ್ಞೂ
ಇದು ವೆರಿ ಡೇಂಜರ್.
ಹ್ಞೂ
ಇದೇ ತರನೇ ಬೇರೆ ಬೇರೆ ಆಲ್ಫಾಬೆಟ್ಸ್ ಕೂಡ ಬರಲೇಬಾರ್ದು. ಇದು ಕೂಡ ಅವ್ರ ಜೀವನಕ್ಕೆ ತುಂಬಾ ತೊಂದರೆ ಕೊಡುತ್ತೆ, ಅವ್ರ ಲೈಫಲ್ಲಿ ತುಂಬಾ ಫೇಲ್ಯೂರ್ಗಳು ಕಂಡಿರ್ತಾರೆ.
ಹ್ಞೂ ಈಗ ಜೀರೋ ಜೀರೋ ಸೆವೆನ್ ಅಂತ ಜೇಮ್ಸ್ ಬಾಂಡ್ದು ಒಂದು ಸಿನಿಮಾದ್ದು ಅದು ಒಂದು ರೆಗ್ಯುಲರ್ ಆಗಿ ಅದನ್ನು ಇಟ್ಟಿದ್ರು.
ಹ್ಮ್ ಹೌದು. ಹ್ಮ್ ಹೌದು.
ಜೀರೋ ಜೀರೋ ಸೆವೆನ್ ಅಂದರೆ ಅದು ನಂಬರು ಜೇಮ್ಸ್ ಬಾಂಡ್ ಸಿನಿಮಾದ್ದು.
ಸೊ ಈ ಒಂದು ನಂಬರ್ ಜೀರೋ ಜೀರೋ ಸೆವೆನ್ ಅನ್ನೋದನ್ನ ಕೆಲವರು ಗಾಡಿಗಳಿಗೆ ಯೂಸ್ ಮಾಡ್ತಾರೆ.
ಹೌದು.
ಸೊ ಇದರಲ್ಲಿ ಏನಿದೆ ಅಂತ ಪವರ್?
ಇದ್ರಲ್ಲಿ ಏನ್ ಪವರ್ ಅಂದ್ರೆ ನೋಡಿ ಸರ್, ನಂಬರ್ ಸೆವೆನ್ ಅಂದ್ರೇನೆ ಕೇತುಗೆ ಕೇತು ಗ್ರಹ ಅದು.
ಓಕೆ.
ನಂಬರ್ ಕೇತುಗೆ ಹೋಲಿಸ್ತಾರೆ. ಈ ಕೇತು ಗ್ರಹ ಬಂದ್ಬಿಟ್ಟು ಬುದ್ಧಿಕಾರಕ, ಅತಿ ಹೆಚ್ಚು ಬುದ್ಧಿ ಇನ್ಕ್ರೀಸ್ ಆಗ್ತಾನೆ ಇರುತ್ತೆ. ನೋಡಿ, ಈಗ ಜೀರೋ ಜೀರೋ ಸೆವೆನ್ ನಮ್ಮ ಜೇಮ್ಸ್ ಬಾಂಡ್ ಹಾಲಿವುಡ್ ಆಕ್ಟರು ಅವರು ಅತಿ ಹೆಚ್ಚು ಜೀರೋ ಜೀರೋ ಸೆವೆನ್ ಪ್ರತಿಯೊಂದು ಹೆಸರಿಗೂ ಎಲ್ಲ ಫಿಲಿಮ್ ಅಲ್ಲೂ ಇಟ್ಟಿರ್ತಾರೆ.
ಹೌದು.
ಅವ್ರ ಫಿಲಿಂ ಇವತ್ತವರೆಗೆ ಯಾವ್ದು ಫೇಲ್ಯೂರ್ ಆಗ್ಲಿಲ್ಲ, ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಸಕ್ಸಸ್. ಅದು ಹಾಲಿವುಡ್ ಅಲ್ಲಿ ವರ್ಲ್ಡ್ ವೈಡ್ ನೋಡುತ್ತೆ ಫಿಲಿಮು. ಆ ಜೀರೋ ಜೀರೋ ಸೆವೆನ್ ಅನ್ನೋದು ವೆರಿ ತುಂಬಾ ಲಕ್ಕಿ ನಂಬರ್, ಕೇತು ಗ್ರಹಕ್ಕೆ ಹೋಲಿಸ್ತಾರೆ. ಅದು ಅವ್ರಿಗೆ ಲಕ್ಕಿ ಇದೆ. ಆ ನಮ್ಮ ಹಾಲಿವುಡ್ ಆಕ್ಟರ್ ಇದಾರಲ್ಲ, ಅವ್ರಿಗೆ ಅದು ತುಂಬಾ ಲಕ್. ಅದೇ ಬೇರೆ ಆಕ್ಟರ್ಗಳು ಯಾರಾದ್ರೂ ಯೂಸ್ ಮಾಡ್ಲಿ ಫೇಲ್ಯೂರ್ ಆಗ್ತಾರೆ. ಅದು ಆ ಜೇಮ್ಸ್ ಬಾಂಡ್ಗೆ ಅದು ತುಂಬಾ ಲಕ್ಕಿ ನಂಬರ್. ಬಟ್ ಕೇತು ಗ್ರಹದ ನಂಬರ್ ತುಂಬಾ ಒಳ್ಳೇದು. ಈ ಪ್ರಪಂಚದಲ್ಲಿ ತುಂಬಾ ಜನ ಕೇತು ನಂಬರು ಮತ್ತೆ ರಾಹು ನಂಬರ್ ಯೂಸ್ ಮಾಡಿದವರು ತುಂಬಾ ದೊಡ್ಡ ದೊಡ್ಡ ಕೋಟ್ಯಾಧಿಪತಿ, ಸಾವಿರ ಕೋಟಿಗೆ ಬಾಳ್ತಾರೆ. ನಾನು ನೋಡಿದೀನಿ, ಎರಡ್ ಸಾವಿರ ಕೋಟಿಗೆ ಬಾಳ್ತಾರೆ. ನಮ್ಮ ರಾಜಕಾರಣಿಗಳೆಲ್ಲ ತುಂಬಾ ಅದೇ ನಂಬರ್ ಯೂಸ್ ಮಾಡ್ತಾರೆ. ಯಾವ ತರ ನಂಬರ್ಗಳಂದ್ರೆ double four double seven, four seven four seven, ಇಲ್ಲ ಸೆವೆನ್ ಫೋರ್ ಸೆವೆನ್ ಫೋರ್, ಇಲ್ಲ ಡಬಲ್ ಸೆವೆನ್ ಡಬಲ್ ಫೋರ್, ಈ ತರ. ಇದು ರಾಹು ಕೇತು ನಂಬರ್ಗಳನ್ನ ಯೂಸ್ ಮಾಡಿದ್ರೆ ತುಂಬಾ ಲಕ್ ಬರುತ್ತೆ. ಬಟ್ ಅವ್ರ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ಯೂಸ್ ಮಾಡಬೇಕು. ಯಾರೋ ನಮ್ಮ ಯಾರೋ ವೀಕ್ಷಕರು ನಮ್ಮ ಗುರುಗಳು ಹೇಳ್ಬಿಟ್ಟಿದ್ದಾರೆ ಯೂಟ್ಯೂಬ್ ಅಲ್ಲಿ ನಾನು ಯೂಸ್ ಮಾಡ್ಬಿಡ್ತೀನಿ ಅಂತ ಯೂಸ್ ಮಾಡಿದ್ರೆ ಕೆಲವೊಂದು ಡೇಟ್ಗಳಿಗೆ ಕೆಲವೊಂದು ನಂಬರ್ ಆಗ್ ಬರಲ್ಲ. ಈಗ ನೋಡಿ, ಒಂದನೇ ನಂಬರ್ಗೆ ನಂಬರ್ ಒಂದನೇ ತಾರೀಕು ಹುಟ್ಟಿರೋರ್ಗೆ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ಡೇಟಲ್ಲಿ ಹುಟ್ಟಿರೋರ್ಗೆ ಎರಡ್ ನಂಬರ್ ಆಗಲ್ಲ. ಅಂದ್ರೆ ಜನರಲ್ ಆಗಿ ಹೇಳ್ಬೇಕಂದ್ರೆ numerology ಲಿ ನಂಬರ್ ಒನ್ಗೆ ಎರಡ್ ನಂಬರ್ ಆಗಲ್ಲ, ನಂಬರ್ ಟೂಗೆ ಎರಡ್ ನಂಬರ್ ಆಗಲ್ಲ, ನಂಬರ್ ತ್ರೀಗೆ ಎರಡ್ ನಂಬರ್ ಆಗಲ್ಲ, ನಂಬರ್ ಫೋರ್ಗೆ ಎರಡ್ ನಂಬರ್ ಆಗಲ್ಲ. ಆ ಪಕ್ಕ ಅದ್ರ ಬರ್ಲೇಬಾರ್ದು. ಅದು ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಕೊಡುತ್ತೆ. ತುಂಬಾ ಜನ ನ್ಯೂಮರಾಲಜಿಸ್ಟ್ ಹೇಳ್ತಾರೆ ಕೆಲವೊಂದು ನಂಬರ್ ಆಗ್ ಬರುತ್ತೆ. ಈಗ ನಂಬರ್ ಫೈವ್ ಈ ಕಡೆ ಒಂದರಿಂದ ಐದಕ್ಕೆ ಐದಿದೆ, ಐದರಿಂದ ಹತ್ತಕ್ಕೆ ಮಧ್ಯ ಭಾಗದಲ್ಲಿ ನಂಬರ್ ಫೈವ್ ಅನ್ನೋ ಅಕ್ಷರ ಬರುತ್ತೆ ಅಂತ. ಅದು ಅದು ಬಂದ್ಬಿಟ್ಟು ಅದು ಎಲ್ಲ ನಂಬರ್ಗೂ ಯೂನಿಕ್ ಆಗಿ ಆಗುತ್ತೆ, ಏನು ತೊಂದರೆ ಇಲ್ಲ, ಯಾವ್ದ್ರ ಪಕ್ಕ ಅದು ಬರಬಾರ್ದಂತ. ತುಂಬಾ ಜನಕ್ಕೆ ಗೊತ್ತಿಲ್ಲ, ಐದ್ರ ಪಕ್ಕ ಐದಕ್ಕೂ ಎರಡ್ ನಂಬರ್ ಆಗಲ್ಲ, ಡೆಡ್ ಆಪೋಸಿಟ್ ನಂಬರ್ ಇದೆ. ತುಂಬಾ ಜನ ನಮ್ಮ ನಾನು ತುಂಬಾ ಕಡೆ ನೋಡಿದೀನಿ, ಆ ನಂಬರ್ ಐದು ಎಲ್ಲ ಯೂನಿವರ್ಸಲ್ ನಂಬರ್, ಅದು ಎಲ್ಲರಿಗೂ ಆಗ್ ಬರುತ್ತೆ ಅಂತ. ಅದು ರಾಂಗ್. ಅದು ಆ ಐದ್ ನಂಬರ್ ಐದು ಕೂಡ ಎರಡ್ ನಂಬರ್ ಡೇಂಜರ್ ಇದೆ. ಅದು numerology ಲಿ ನಾವು ಅದನ್ನ ರಿವೀಲ್ ಮಾಡಕ್ ಆಗಲ್ಲ, ಆಗುತ್ತೆ, ಬಟ್ ಆದ್ರೆ ನಾನು ಈಗ ಹೇಳಲ್ಲ. ನಂಬರ್ ಸೆವೆನ್ಗೆ ಎರಡ್ ನಂಬರ್ ಆಗಲ್ಲ, ನಂಬರ್ ಏಯ್ಟ್ಗೆ ಎರಡ್ ನಂಬರ್ ಆಗಲ್ಲ, ನಂಬರ್ ನೈನ್ಗೂ ಎರಡ್ ನಂಬರ್ ಆಗಲ್ಲ. ಅದ್ರ ಪಕ್ಕ ಅದ್ ಬಂದ್ರೆ ಏನ್ ತೊಂದರೆ ಬರುತ್ತೆ ಅಂತ ಅದು numerology ಕಲ್ತಿರೋರ್ಗೆ ಗೊತ್ತು, ನಮ್ಮಂತರ್ಗೆ ಯಾರಿಗಾದ್ರೂ ಗೊತ್ತು. ತುಂಬಾ ಜನ ಯೂಸ್ ಮಾಡ್ತಾರೆ. ನಾನು ಕಳೆದ ಎಪಿಸೋಡ್ ಅಲ್ಲಿ ಹೇಳ್ದೆ, ಡಬಲ್ ನೈನ್ ಜೀರೋ ಬಂದ್ರೆ ನೈನ್ ಟೂ ಜೀರೋ ಬಂದ್ರೆ ಏನಾದ್ರು ಏನಾಗುತ್ತೆ, ಜೀರೋ ಟೂ ನೈನ್ ಬಂದ್ರೆ ಏನಾಗುತ್ತೆ ಅಂತ. ಈಗ ಒಂಬತ್ತಕ್ಕೆ ಎರಡು ವೆರಿ ಡೇಂಜರ್ ನಂಬರ್. ಕುಜನ್ಗೆ ಚಂದ್ರನ್ಗೆ ಆಗ್ ಬರಲ್ಲ, ಡೈವರ್ಸ್ ಫಿಕ್ಸ್, ಮನೇಲಿ ನೆಮ್ಮದಿ ಇರಲ್ಲ, ಸಾಂಸಾರಿಕ ಜೀವನ ಆಗಿ ಹೋಗ್ಬಿಟ್ಟಿರುತ್ತೆ, ಹಾಳಾಗಿ ಅವ್ರಿಗೆ ಒಂದ್ ದಿವಸನೂ ನೆಮ್ಮದಿ ಆಗಿರಲ್ಲ. ಇಲ್ಲಾಂದ್ರೆ ಡೈವರ್ಸ್ ಅಂತೂ ಪಕ್ಕ ಆಗೇ ಆಗಿರುತ್ತೆ. ಈ ನಂಬರ್ಗಳು ಯಾರು ಯೂಸ್ ಮಾಡಿರ್ತಾರೋ ಜೀರೋ ನೈನ್ ಟೂ ಈ ನಂಬರ್ ಮೊಬೈಲ್ ನಂಬರ್ ಆಗ್ಲಿ, ಗಾಡಿ ನಂಬರ್ ಆಗ್ಲಿ, ಅವ್ರ ಮನೆ ನಂಬರ್ ಆಗ್ಲಿ, ಒಂದು ಇಂಥ ಕೆಲಸ ಆಗ್ಬೇಕಂದ್ರೆ ಅಂತ ಕೆಲಸ ಆಗಿರಲ್ಲ. ಮದುವೆ ಆಗ್ಬೇಕಂದ್ರೆ ಮದುವೆ ಆಗಲ್ಲ, ಮಕ್ಳಾಗಿಲ್ಲ ಅಂದ್ರೆ ಮಕ್ಳಾಗಲ್ಲ. ಬೇಕಾದ್ರೆ ಯಾರ್ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು ಇದನ್ನ. ತುಂಬಾ ಜನಕ್ಕೆ ನಾವು ಅದನ್ನ ಬಿಡಿಸಿ ಹೇಳಲ್ಲ. ತುಂಬಾ ಜನ ತುಂಬಾ ಜನ ಈ number ಬಗ್ಗೆ ನಂಬೋದಿಲ್ಲ.
ಹ್ಮ್.
ನಂಬರಿಂದ ಏನಾಗುತ್ತೆ, ನಾನು ಈಗ ಒಳ್ಳೆ number ಯೂಸ್ ಮಾಡ್ತಾ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ ಅಂತ. ಅವ್ರು ಚೆನ್ನಾಗಿದ್ದೇನೆ ಅಂತ ಮನ್ಸಲ್ಲಿ ಹೇಳ್ಕೊಬೋದು, ಬಾಯ್ ಬಿಟ್ಟು ಹೇಳ್ಬೋದು.
ಹ್ಮ್.
ನಾಲ್ಕು ಜನಕ್ಕೆ ಸರಿಯಾಗಿ ಅವ್ರು ಕೋಟ್ಯಾಧಿಪತಿ ಆಗಿದ್ದಾರಾ ಇಲ್ಲ, ಅವರು ಅವ್ರ ಊರಲ್ಲೇ ಅವ್ರಿಗಿಂತ ಮೇಲೆ ಯಾರು ಇಲ್ವಾ? ನಾನು ಹೇಳೋದು ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀನಿ ಅಂದ್ರೆ, ತುಂಬಾ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇರ್ತಾರೆ, ಕೋಟ್ಯಾಧಿಪತಿಗಳು ಇರ್ತಾರೆ, ಊರಲ್ಲಿ ತುಂಬಾ ದೊಡ್ಡ ದೊಡ್ಡ ಸಾಹುಕಾರರು, ಬಿಲಿಯನಿಯರ್ಗಳೆಲ್ಲ ಇರ್ತಾರಲ್ಲ, ಅವ್ರನ್ನ ನೋಡಿ ಫಾಲೋ ಮಾಡ್ಬೇಕು.
ಆಮೇಲೆ ಈಗ ಆರ್ಟಿಸ್ಟ್ಗಳು ಕೆಲವೊಂದು ನೇಮ್ಗಳು ಚೇಂಜ್ ಮಾಡ್ತಾರೆ.
ಹೌದು, name ಕೂಡ ತುಂಬಾ.
ಸೊ ಇದು ಎಷ್ಟು ಅವ್ರಿಗೆ name ಚೇಂಜ್ ಮಾಡಿದ್ದೇ ಲಕ್ಕ, ಇಲ್ಲಾಂದ್ರೆ ಚೇಂಜ್ ಮಾಡಿಲ್ಲ ಅಂದ್ರೆ ಅವ್ರದ್ದು ಈ ಥರ ಒಂದು ಬೆಳೆಯಕ್ಕೆ ಆಗ್ತಾ ಇರ್ಲಿಲ್ವಾ? ಈಗ ನೋಡಿ, ಆ, ದರ್ಶನ್ ಅವರು, ಅವ್ರ ಹೆಸರು ಡಿನಲ್ಲಿ ನೀವು ಆಲ್ರೆಡಿ ಬಿಫೋರ್ ಒಂದು ಹೇಳಿದಾಗ ಅವ್ರು ಯಾವುದೇ ವಿಚಾರದಲ್ಲಿ ಇದ್ರು ತುಂಬ ನಮ್ಮ ಕರ್ನಾಟಕದಲ್ಲಿ ನೋಡೋಕೆ ಹೋದ್ರೆ ಕಾಂಟ್ರವರ್ಸಿ ಎಲ್ಲದರಲ್ಲೂ ಅವ್ರ ಹೆಸರನ್ನ ಜಾಯಿನ್ ಆಗ್ತಾ ಹೋಗುತ್ತೆ.
ಹೌದು, ಹ್ಮ್
ಸೊ ಯಾಕಂದ್ರೆ ಫ್ಯಾನ್ಸು ಹಂಗೆ ಇದ್ದಾರೆ, ಮತ್ತು ಗೊತ್ತಿಲ್ಲ ಅದು ಏನಕ್ಕೆ ಹೆಸರಲ್ಲೇ ಬರ್ತಾ ಇದೆಯೋ ಇಲ್ಲ ಡಿ ಅಲ್ಲಿ ಇದೆಯೋ ಗೊತ್ತಿಲ್ಲ. ಆ, ಎಲ್ಲ ಒಂದು ವಿಚಾರಗಳಲ್ಲಿ ಅದು ಕಾಂಟ್ರವರ್ಸಿಗೆ ಆಟೋಮೆಟಿಕ್ ಬರ್ತಾ ಇದೆ. ಸೊ ಹೆಸರಲ್ಲಿ ಡಿನಲ್ಲಿ ಏನಾನ ಹೆಚ್ಚು ಕಮ್ಮಿನಾ ಅದು, ಇಲ್ಲಾಂದ್ರೆ ಇರೋದೇ ಅದು ಹಾಗೇನಾ?
ಇಲ್ಲ ಸರ್, ಆ ಥರ ಏನಿಲ್ಲ. ಈಗ ನೋಡಿ, ಯಾರು ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರ್ತಾರಲ್ಲ, ಈಗ ಅವ್ರವ್ರ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ಈಗ ನಾವು ನಾವು ಒಂದು ಒಂಟಿ ಕೊಪ್ಪಲ್ ಬುಕ್ ಅಲ್ಲಿ ಯಾವ್ದೋ ಒಂದು ನಾವು ಪುರೋಹಿತರ ಹತ್ರ ಹೋದಾಗ ಇಲ್ಲ ಯಾವ್ದೋ ಒಂದು ಜಾಗದಲ್ಲಿ ಹೋದಾಗ ಅವರು ಆ ಡೇಟ್ ಆಫ್ ಬರ್ತ್ ಅನುಗುಣವಾಗಿ ಒಂದು name ಕೊಡ್ತಾರೆ.
ಹ್ಮ್.
ಈಗ ನೋಡಿ, ಫಿಲಿಂ ಆಕ್ಟರ್ಗಳು ಎಲ್ಲರೂ name ಚೇಂಜ್ ಮಾಡ್ಕೊಂಡಿರೋದು, ಅವ್ರು ಒರಿಜಿನಲ್ name ಯಾರು ಇಟ್ಕೊಂಡಿಲ್ಲ.
ಈಗ ಯಶ್ ಅವರು ನವೀನ್ ಗೌಡ ಅಂತೇನೋ ಹೇಳ್ತಾ ಇದ್ರು.
ಈಗ ಯಶ್ ಅವರು- ಯಶ್ ಅವ್ರದ್ದು ನವೀನ್ ಗೌಡ ಅಂತ. ನಮ್ಮ ಡಾಕ್ಟರ್ Rajkumar sir ತಗೊಳ್ಳಿ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಬಂದ್ಬಿಟ್ಟು ಮುತ್ತುರಾಜ್ ಅಂತ.
ಅದು ಹೆಸರು change ಮುತ್ತುರಾಜ್. ಹೌದು,
ಆ ಮುತ್ತುರಾಜ್ ಹೆಸರು ಯಾಕೆ ಇಟ್ಟಿದ್ರು ಅಂತ ತುಂಬಾ ಜನಕ್ಕೆ ಗೊತ್ತಿದೆ, ನೈಂಟಿ ನೈನ್ ಪರ್ಸೆಂಟ್. ಕೆಲವರು ಗೊತ್ತಿಲ್ಲ ಅನ್ಕೊಳ್ತೀನಿ.
ಹ್ಮ್.
ಆ ಮುತ್ತುರಾಜ್ ಅನ್ನೋ ಹೆಸರು ಹುಟ್ಟಿದ್ದೆ ರ- ಮುತ್ತತ್ತಿ ಹನುಮಾನ್ ಟೆಂಪಲ್ ಇಂದಾನೆ ಆ ರಾ- ರಾಜ್ಕುಮಾರ್ ಅವರು ಆ ದೇವ್ರ ವರದಿಂದ ಹೆಸರು ಹುಟ್ಟಿದ್ದು.
ಮುತ್ತತ್ತಿ ಹ್ಮ್.
ಆ ದೇವ್ರ ವರದಲ್ಲಿ ಯಾರು ಹುಟ್ಟಿರ್ತಾರೋ ಫಸ್ಟ್ ಹೆಸರು ಅದೇ ಹೆಸರು ಇಡ್ಬೇಕು, ಅದಕ್ಕೆ ಮುತ್ತುರಾಜ್ ಅಂತ ಹೆಸರು ಇಟ್ರು.
ಹ್ಮ್.
ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರು ಇಟ್ಕೊಂಡ್ರು. ಅದಾದ್ಮೇಲೆ ಡಾಕ್ಟರೇಟ್ ಸಿಕ್ಕಿದ್ದು ನಮ್ ರಾಜ್ಕುಮಾರ್ಗೆ.
ಹ್ಮ್.
ಅದೇ ತರನೇ ಪ್ರತಿಯೊಬ್ಬರಿಗೂ ಹೆಸರು ಚೇಂಜ್ ಮಾಡ್ಕೊಂಡ್ಮೇಲೆ ಲಕ್ ಬರುತ್ತೆ ಅವ್ರಿಗೆ.
ಹ್ಮ್, ಹ್ಮ್.
ಈಗ ಡಾಕ್ಟರ್ ರಾಜ್ಕುಮಾರ್ ಹೆಸರು ಇಟ್ಕೊಂಡ್ರಲ್ವಾ ನೋಡಿ, ರಾಜ್ಕುಮಾರ್ ಅಂತ ಹೆಸರಿಟ್ಮೇಲೆ ಅವ್ರಿಗೆ ಫಿಲಿಂ ಇಂಡಸ್ಟ್ರಿ ತುಂಬಾ ಚೆನ್ನಾಗಾಯ್ತು. ಇವತ್ತಿಗೂ ಅವರೇ ನಂಬರ್ ಒನ್ ಅಲ್ಲಿ ಇದ್ದಾರೆ.
ಹ್ಮ್.
ಅದೇ ತರನೇ ನಮ್ಮ ಯಶ್ ಅವ್ರಿಗೂ ಚೇಂಜ್ ಹೆಸರು ಮಾಡಿದ್ರು, ಹೆಸರು ಚೇಂಜ್ ಮಾಡಿದ್ರು. ಶಿವರಾಜ್ ಕುಮಾರ್ಗೆ ಹೆಸರು ಚೇಂಜ್ ಮಾಡಿದ್ರು.
ಹ್ಮ್ ಹ್ಮ್
ಶಿವರಾಜ್ ಕುಮಾರ್ಗೂ ಮೊದಲು ಬೇರೆ ಹೆಸರಿತ್ತು. ದರ್ಶನ್ ಸರ್ ಹದಿನಾರನೇ ತಾರೀಕು ಹುಟ್ಟಿರೋದು, ಅದಕ್ಕೆ ಹದಿನಾರಕ್ಕೆ ಟೋಟಲ್ ಮಾಡಿದ್ರೆ ಸೆವೆನ್ ಬರುತ್ತೆ.
ಹಾ.
ನಾನು ಅವಾಗ್ಲೇ ಹೇಳ್ದೆ, ಸೆವೆನ್ ಅಂದ್ರೇನೆ ಕೇತು, ಡಿ ಅಂದ್ರೆ ನಾಲ್ಕು, ಡಿ ಅಂದ್ರೆ ನಾಲ್ಕು, ಎ ಬಿ ಸಿ ಡಿ ನಾಲ್ಕನೇ number ಬರುತ್ತೆ.
ಹಾ. ಓಕೆ ಹ್ಮ್ ಹ್ಮ್ ಹ್ಮ್
ಈ ಕೆ- ರಾಹು ಕೇತುಗೆ ತುಂಬಾ ಗುಡ್ ಕಾಂಬಿನೇಷನ್.
ಹ್ಮ್ ಹ್ಮ್
ನಾನು ಅವಾಗ್ಲೇ ಹೇಳ್ದಂಗೆ ಈಗ ಡಬಲ್ ಫೋರ್ ಡಬಲ್ ಸೆವೆನ್ ಅಂತ ಏನ್ ಹೇಳಿದ್ನೋ, ಅವ್ರು ಹುಟ್ಟಿರೋ ಡೇಟ್ ಆಫ್ ಬರ್ತ್ ಹದಿನಾರು, ಟೋಟಲ್ ಮಾಡಿದ್ರೆ ಸೆವೆನ್ ಬರುತ್ತೆ. ಡಿ ಅನ್ನೋ ಅಕ್ಷರ ನಾಲ್ಕು, ಕೇತು ಇದು ರಾಹು number ನಾಲ್ಕು, ಏಳು ಕೇತು number. ಅದಕ್ಕೆ ಅವ್ರಿಗೆ ಆ name ತುಂಬಾ ಲಕ್ ಕೊಟ್ಟಿದೆ. ಅದಕ್ಕೆ ಇವತ್ತಿಗೂ ಕರ್ನಾಟಕ ಇಂಡಸ್ಟ್ರಿಯಲ್ಲಿ ಅವರೇ number ಒನ್ ಸೂಪರ್ ಸ್ಟಾರ್. ಅದರಿಂದ ಅದು ತುಂಬಾ ಲಕ್ ಕೊಟ್ಟಿದೆ ಅವ್ರಿಗೆ.
ಹ್ಮ್.
ಅದೇ ತರನೇ ಹೆಸರು ಬದಲಾವಣೆಯಿಂದನೂ ತುಂಬಾ ಒಳ್ಳೇದಾಗಿದೆ ಸರ್.
ಹ್ಮ್.
ತುಂಬಾ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ numerology ಪ್ರಕಾರ ಕೆಲವೊಂದು ಹೆಸರುಗಳು ಇಟ್ಟಿರಲ್ಲ.
ಹ್ಮ್.
ಯಾವ್ದೋ ಒಬ್ರು ಪುರೋಹಿತರು ಯಾವ್ದೋ ಸೂಚನೆ ಕೊಟ್ಟಿರ್ತಾರೆ, ಅವ್ರ ಊರಲ್ಲೆಲ್ಲೋ ಮಗು ಹುಟ್ಟಿದ ತಕ್ಷಣ ಎಲ್ಲೋ ಒಂದು name ಕೇಳಿರ್ತಾರೆ.
ಹ್ಮ್.
ಅವ್ರು ಹುಟ್ಟಿರೋ ಡೇಟ್ಗೆ ಅನುಗುಣವಾಗಿ ಅವರು astrology ಪ್ರಕಾರ name ಕೊಟ್ಟಿರ್ತಾರೆ. ಅದು ಕೆಲವೊಂದು ಆ name ಚೆನ್ನಾಗಿಲ್ಲ ಅಂತ ನಾನು ಹೇಳಲ್ಲ.
ಬಟ್ ಅದು ತುಂಬಾ ಜನಕ್ಕೆ ಒಳ್ಳೇದು ಆಗಿದೆ. ಬಟ್ ಫಿಫ್ಟಿ ಪರ್ಸೆಂಟ್ ಒಳ್ಳೇದಾಗುತ್ತೆ ಅಷ್ಟೇ. numerology ಪ್ರಕಾರ ಯಾರ್ಯಾರು name ಚೇಂಜ್ ಮಾಡ್ಕೊಂಡು, ಈಗ ಫಿಲಿಂ ಆಕ್ಟರ್ಸ್ ಯಾಕೆ ಎಲ್ಲರೂ name ಚೇಂಜ್ ಮಾಡ್ಕೊಂಡು ಯಾಕೆ ಅವರೆಲ್ಲ ಸೂಪರ್ ಸ್ಟಾರ್ ಆದ್ರು, ಎಲ್ಲರೂ ಸೂಪರ್ ಹೀರೋಗಳು ಯಾಕಾದ್ರು?
ಕೆಲವರು ಆಗದೆ ಫೇಲ್ಯೂರು ಆಗಿದ್ದಾರೆ.
ಹ್ಮ್
ಯಾಕಂದ್ರೆ ಕೆಸ ಹೆಸರೇ ಚೇಂಜ್ ಆಗೋ ಚೇಂಜ್ ಮಾಡಿಬಿಡುತ್ತೆ ಅನ್ನೋ ಒಂದು ನಂಬಿಕೆ ಇದ್ರೆ ಕೆಲವ್ರ ಲೈಫಲ್ಲಿ ಹಂಗಾಗಿಲ್ಲ.
ಸರ್, ಈಗ ನೋಡಿ, ಒಂದು ಮನುಷ್ಯ ಒ- ಜೀವನದಲ್ಲಿ ಏಳಿಗೆ ಆಗ್ಬೇಕಂದ್ರೆ ಬರೀ name ಒಂದನ್ನೇ ತಗೊಂಡ್ರೆ ಅದು ಒಳ್ಳೇದಾಗಲ್ಲ. ಅವ್ರ ಜೊತೆಗೆ name ಒಳ್ಳೇದಿರ್ಬೇಕು, ಮೊಬೈಲ್ ನಂಬರ್ ಚೆನ್ನಾಗಿರ್ಬೇಕು, ಅವ್ರ ಗಾಡಿ ನಂಬರ್ ಚೆನ್ನಾಗಿರ್ಬೇಕು, ಅವರು ಕಲರ್, ಅವ್ರು ಯೂಸ್ ಮಾಡೋ ಕಲರ್ ಕೂಡ ಅವ್ರ ಡೇಟ್ ಆಫ್ ಬರ್ತ್ ಅನುಗುಣವಾಗಿರ್ಬೇಕು. ಈಗ ನೋಡಿ, ನಮ್ಮ ಡಿ ದರ್ಶನ್ ಸರ್ ಹತ್ರ ಒಂದು ಕೆಂಪು ಜೀಪ್ ಇದೆ.
ಹ್ಮ್
ಅದು ಬಂದ್ಮೇಲೆ ಅದ್ರ ನಂಬರ್ ಕೆಟ್ಟಿದೆ ಅವ್ರದ್ದು.
ಕೆಟ್ಟಿದೆ.
ಹೌದು, ನಂಬರ್ ಕೆಟ್ಟಿದೆ. ಇವತ್ತರ್ಗು ತುಂಬಾ ಜನ ಹೇಳಿದ್ದಾರೆ. ನಾನು ನೋಡಿರೋ ಪ್ರಕಾರ ಅವ್ರ ನಂಬರ್ ಕೆಟ್ಟಿದೆ. ಆ ಜೀಪ್ ಬಂದ್ಮೇಲೆ ಅವ್ರಿಗೆಲ್ಲ ಕೆಲಸಗಳು ಸ್ಟಾಪ್ ಆಗ್ತಾ ಇದೆ, ತುಂಬಾ ಕೆಟ್ಟ ಹೆಸರುಗಳು ಬರ್ತಾ ಇದೆ. ಆಮೇಲೆ ಈಗ ಅವ್ರಿಗೂ ದಶಾಭುಕ್ತಿ ಚೇಂಜ್ ಆಗ್ತಾ ಇದೆ.
ಹ್ಮ್ ಹ್ಮ್
ದಶಾಭುಕ್ತಿ ಚೇಂಜ್ ಇದೆ ಅವ್ರದ್ದು. ಬಂದು ಮಿಥುನ ರಾಶಿ ಅನ್ಸುತ್ತೆ. ಹದಿನಾರನೇ ತಾರೀಕು ಮಿಥುನ ರಾಶಿನೂ ನಡೀತಾ ಇದೆ ಅವ್ರದ್ದು. ಮಿಥುನ ರಾಶಿಗೆ ಟೈಮ್ ಇಷ್ಟು ದಿನ ಚೆನ್ನಾಗಿಲ್ಲ, ಇವಾಗ್ಲೂ ಚೆನ್ನಾಗಿಲ್ಲ. ಯಾಕಂದ್ರೆ ಲಗ್ನದಲ್ಲೇ ಹೋಗಿ ಗುರು ಕೂತಿದ್ದಾನೆ. ಜನ್ಮ ಗುರು ನರೋ ದುಃಖಂ ಅಂತಾರೆ ತುಂಬಾ ಜನ. ಅದರಿಂದ ಸ್ವಲ್ಪ ಎಫೆಕ್ಟ್ ಈ ಜಾತಕ ಸರ್, ಒಂದು ಮನುಷ್ಯನ ಏಳಿಗೆಗೆ ಒಂದೇ ಎಫೆಕ್ಟ್ ಕೊಡಲ್ಲ ಸರ್. name ಒಂದೇ ಕೊಟ್ಬಿಟ್ರೆ ಒಳ್ಳೇದಾಗಲ್ಲ. ಟೋಟಲ್ ಎಲ್ಲಾನು ಚೆಕ್ ಮಾಡ್ಕೋಬೇಕು. ಅವ್ರ ಮೊಬೈಲ್ ನಂಬರು, ಗಾಡಿ ನಂಬರು, ಮನೆ ನಂಬರು, ಈವನ್ ಮನೆ ವಾಸ್ತು, ಆಮೇಲೆ ಅವ್ರಿಗೆ ಒಳ್ಳೆ ಲಕ್ಕಿ name, ಇವೆಲ್ಲ ಇದ್ರೇನೆ ಅವ್ರ ಎಫೆಕ್ಟ್ ಅವರು. ಅದಕ್ಕೆ ಅವ್ರು ನೋಡಿ ತುಂಬಾ ಜನ ಉನ್ನತ ಸ್ಥಾನಕ್ಕೆ ಹೋಗಿದ್ದಾರೆ. ಈಗ ಎಲ್ಲ ಒಂದು ಕಳೆದ ಎರಡು ತಿಂಗಳಲ್ಲಿ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಅವರು ಒಂದು ಕಾರ್ ತಗೊಂಡ್ರು. ಎಷ್ಟು ಒಂದು ಕೋ- ತುಂಬಾ ಒಂದ್ ಎರಡ್ ಮೂರು ಕೋಟಿ ಕೊಟ್ಟು ಕಾರ್ ತಗೊಂಡ್ರು ಮುಂಬೈಯಲ್ಲಿ. ಅದಕ್ಕೆ ಬಾಸ್ ಅಂತ ಹೆಸರು ಹಾಕೋ, ಬಾಸ್ ಅಂದ್ರೆ ಏಟ್ ಜೀರೋ ಡಬಲ್ ಫೈವ್ ಅಂತ ಬರುತ್ತೆ. ಆ ನಂಬರ್ ಯಾಕೆ ಹಾಕ್ಸ್ಕೊಂಡ್ರು?
ಹ್ಮ್
ಅವ್ರು ಹುಟ್ಟಿರೋದೇ ಹದಿನೇಳನೇ ತಾರೀಕು.
ಹ್ಮ್
ಹದಿನೇಳನೇ ತಾರೀಕಿಗೆ ಟೋಟಲ್ ಮಾಡಿದ್ರೆ ಎಂಟು ಬರುತ್ತೆ. ಎಂಟಕ್ಕೆ ಐದು ತುಂಬಾ ಲಕ್ಕಿ ನಂಬರ್. ಅದಕ್ಕೆ ಏಟ್ ಜೀರೋ ಡಬಲ್ ಫೈವ್ ಅಂತ ಹಾಕ್ಸ್ಕೊಂಡಿದ್ದಾರೆ.
ಹ್ಮ್
ಅದು ನೋಡಕ್ ಹೋದ್ರೆ ತುಂಬಾ numerology ತುಂಬಾ ಆಳವಾಗಿ ಇಳ್ದಾಗೆ ಗೊತ್ತಾಗೋದು ಸರ್.
ಅಂದ್ರೆ ಈಗ ನಂಬರ್ಗಳು ನೀವು ಹೇಳ್ದಂಗೆ
ನಂಬರ್ ಇಂದಾನೆ ಒಂದ್ ಮನುಷ್ಯನ ಜೀವನ ಇದೆ ಸರ್. ಯಾಕಂದ್ರೆ ನನ್ನ ಜೀವನದಲ್ಲಿ ಕೂಡ ನಾನು ನಂಬರ್ ಕೆಟ್ಟ ನಂಬರ್ ಯೂಸ್ ಮಾಡಿದಾಗ ನಾನು ಯಾವ ತರ ಬದುಕ್ತಾ ಇದ್ದೆ, ನನ್ನ ಜೀವನ ಯಾವ ತರ ಇತ್ತು ಅಂತ ನನ್ನ ರಿಯಾಲಿಟಿ. ನಾನು ಏನೇ ಒಂದು ಪರಿಹಾರ ಕೊಟ್ರು ತುಂಬಾ numerology ಪ್ರಕಾರ ನೋಡಿ, ರಿಯಾಲಿಟಿ ನೋಡಿನೇ ನಾನು ಚೆಕ್ ಮಾಡಿ ನಾವೆಲ್ಲ ಕಲ್ತೆ ನಾಲ್ಕು ಜನಕ್ಕೆ ಹೇಳಕ್ ಇಲ್ಲಿವರೆಗೂ ಬಂದಿದ್ದೀವಿ. ಆ ನಂಬರ್ ಇಂದಾನೆ ತುಂಬಾ ಜನಕ್ಕೆ ಎಫೆಕ್ಟ್ ಹೊಡೆಯುತ್ತೆ. ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಚೆಕ್ ಮಾಡಿಸ್ಕೊಂಡು ಮುಂದೆ ಹೋದ್ರೆ ತುಂಬಾ ಒಳ್ಳೇದು. ನನ್ನ ವಿಡಿಯೋದಲ್ಲೇ ತುಂಬಾ ಜನ ನಮ್ಮ ವೀಕ್ಷಕರು ನನ್ನ ಒಳ್ಳೇದಾಗಿರೋರು ಮಾತಾಡಿದ್ದಾರೆ. ನೈಂಟಿ ನೈನ್ ಪರ್ಸೆಂಟ್ ನಾನು ಎಲ್ಲರಿಗೂ ಮೊಬೈಲ್ ನಂಬರ್ ಚೇಂಜ್ ಮಾಡಿ, ಅದ್ರ ಜೊತೆಗೆ ಅವ್ರದ್ದು ಜಾತಕಗಳನ್ನ ನೋಡಿ ಪರಿಹಾರ ಕೊಟ್ಟು, ಅದ್ರ ಜೊತೆಗೆ ನೆಗೆಟಿವ್ ಪೂಜೆಗಳು ಮಾಡಿದ್ರಿಂದಾನೇ ಒಳ್ಳೇದಾಗಿದೆ. ಅವಾಗ ಅಲ್ಲಿ ಮೂರು ಎಫೆಕ್ಟ್ ಆಯ್ತು. ಒಂದು ಮೊಬೈಲ್ ನಂಬರ್ ಒಳ್ಳೇದಾಯ್ತಾ, ಮೊಬೈಲ್ ನಂಬರ್ ಚೇಂಜ್ ಮಾಡಿ ಅಂತ ಹೇಳಿದ್ನಾ. ಎರಡನೇದಾಗಿ ಅವ್ರ ಜಾತಕ ಜ್ಯೋತಿಷ್ಯಕ್ಕೆ ಒಳ್ಳೆ ಪರಿಹಾರ ಕೊಡ್ತೀನ, ಅದ್ರ ಜೊತೆಗೆ ಅವ್ರದ್ದು ಏನಾದ್ರು ನೆಗೆಟಿವ್ ಎನರ್ಜಿ, ಬ್ಲಾಕ್ ಮ್ಯಾಜಿಕ್ ಈ ತರ ಏನಾದ್ರು ಇದ್ರೆ ಅದಕ್ಕೆ ಪೂಜೆ ಮಾಡ್ತೀವಾ. ಇಲ್ಲಿ ಮೂರು ವರ್ಕ್ ಆಯ್ತು.
ಇನ್ನು ಕೆಲವರು ಬರ್ತಾರೆ, ನಮ್ಮ ಮಗಳಿಗೆ ಹೆಸರು ಚೇಂಜ್ ಮಾಡಿ ಅಂತ.
ಹ್ಞೂ ಹ್ಞೂ
ಬೇಕು ಅಂದ್ರೆ ಚೇಂಜ್ ಮಾಡ್ಕೊಡ್ತೀವಿ. ಒಳ್ಳೇದಿದ್ರೆ ಚೆಕ್ ಮಾಡ್ತೀನಿ. ಒಳ್ಳೆ ನಮಗೆ ಒಳ್ಳೆ name ಇದ್ರೆ name ಇರಲಿ. ಈಗ ಒಂದು ಎಕ್ಸಾಂಪಲ್, ಈಗ ಅರ್ಧ ಜೀವನ ಮುಗೀತು ಆಲ್ಮೋಸ್ಟ್ ಎಲ್ಲರಿಗೂ ಪ್ರಪಂಚದಲ್ಲಿ.
ಹ್ಞೂ ಹ್ಞೂ
ಅರ್ಧ ಜೀವನ ಮುಗಿದ್ಮೇಲೆ ಇವಾಗ ಏನಪ್ಪ ಹೆಸರು ಚೇಂಜ್ ಮಾಡ್ಕೊಂಡು ಏನು ಸಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಆಯಿತು, ಈಗ ಡಾಕ್ಯುಮೆಂಟಲ್ಲೆಲ್ಲ ಯಾವುದೋ ಒಂದು ದೇವರು ಹಳೆ ನಮ್ಮ ಹಿರಿಯರು ಯಾವ್ದು ಹೆಸರು ಇಟ್ಟಿರ್ತಾರೋ ಅದು ಇರುತ್ತೆ.
ಹ್ಞೂ
ಈಗ ಹೆಸರು ಚೆನ್ನಾಗಿಲ್ಲ ಅಂತ ನಮ್ಮ ಜ್ಞಾನಕ್ಕೆ ಬಂತು ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ಬೇಕಂದ್ರೆ ಒಂದು ಪೆಟ್ name ಇಟ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಪೆಟ್ name ಡಾಕ್ಯುಮೆಂಟಲ್ಲೆಲ್ಲ ಅದೇ ಇರಲಿ.
ಹ್ಞೂ ಅಂದರೆ ಈಗ ನೀವು ಹೇಳ್ದಂಗೆ ಪೆಟ್ name ಆದರೂ ಮೇನ್ name ಚೇಂಜ್ ಮಾಡೋಕ್ಕಾಗಿಲ್ಲ, ಪೆಟ್ name ಆದರೂ ಇಟ್ಕೊಂಡಾಗ ಒಂದು ಸ್ವಲ್ಪ ಸಪೋರ್ಟ್ ಆಗುತ್ತೆ ಜೀವನ.
ಈಗ ಚಿಕ್ಕ ಮಕ್ಳಿಗಾದ್ರೆ ಹೆಸರು ಚೇಂಜ್ ಮಾಡಿಬಿಟ್ಟು ಒಂದೇ ಸತಿ ಚೇಂಜ್ ಮಾಡಿಬಿಡುವುದು ಡಾಕ್ಯುಮೆಂಟ್ ಸಮೇತ, ಸ್ಕೂಲು, ಆಧಾರ್ ಕಾರ್ಡು.
ದೊಡ್ಡವ್ರಿಗೆ ಹಂಗೆ ಆಗಲ್ಲ, ಹಾಗಾಗಿ ಸೊ ಯೂಸ್ ಮಾಡ್ಕೋಬೇಕು.
ತುಂಬ ದೊಡ್ಡವ್ರಿಗೆ name ಕೆಟ್ಟಿದ್ರೆ ಒಂದು ಪೆಟ್ name ಇಟ್ಕೊಂಡು ಡೈಲಿ ಆ name ನ ಕರೆಸ್ಕೋಬೇಕು, ಲಕ್ ಬಂದ್ಬಿಡುತ್ತೆ.
ಸೊ ಅದು ಒಳ್ಳೆಯದಾಗುತ್ತೆ.
ಅದು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದು ಮಾಡುತ್ತೆ.
ಸೂಪರ್.
ಇದಕ್ಕೆ ನಾನು ಕಳೆದ ಎಪಿಸೋಡಲ್ಲೂ ಹೇಳಿದ್ದೆ.
ಹ್ಞೂ
ಈಗ ನೋಡಿ, ನಮ್ಮ ಇಡೀ ಭಾರತ ದೇಶದಲ್ಲಿ ನಮ್ಮ ಮೋದಿ ಸರ್, ನಮ್ಮ ಮೋದಿಜಿಯವರು ಇಡೀ ಭಾರತ ದೇಶದಲ್ಲಿ ತುಂಬ ರಾಜ್ಯಗಳನ್ನ ಗೆದ್ಕೊಂಡು ಬರ್ತಾನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಎಲ್ಲ ರಾಜ್ಯದಲ್ಲೂ ಅವ್ರನ್ನ ಸ್ಪಷ್ಟವಾಗಿ ನಾವು ಸೇರಿ ಎಲ್ಲರೂ ಮೋದಿ ಮೋದಿ ಅಂತಾನೆ ಕರಿತೀವಿ.
ಹ್ಞೂ ಹ್ಞೂ
ನರೇಂದ್ರ ಮೋದಿ ಅಂತೀವಿ, ಇಲ್ಲಾಂದ್ರೆ ಶಾರ್ಟ್ ಆಗಿ ಮೋದಿ ಅಂತ ಕರಿತೀವಿ.
ಹ್ಞೂ
ಅದೇ ತಮಿಳ್ನಾಡು ಕೇರಳದಲ್ಲಿ ಅವ್ರನ್ನ ಮೋಡಿ ಅಂತಾರೆ. ನೀವು ಬೇಕಾದ್ರೆ ಯಾವುದೇ ಟಿ ವಿ ಚಾನಲಲ್ಲಿ ಹೋಗಿ ನೋಡ್ಬೋದು, ಯಾರಾದ್ರೂ ತಮಿಳವರು ಕೇರಳದವ್ರನ್ನ ಮಾತಾಡಿಸಿ ನೋಡ್ಬೋದು.
ಹ್ಞೂ ಹ್ಞೂ
ಅವರು ಅವರು ಸ್ಪಷ್ಟವಾಗಿ ಮೋದಿ ಅಂತ ಕರೆಯಲ್ಲ, ಮೋಡಿ ಮೋಡಿ ಅಂತಾರೆ. ಇನ್ನು ಹತ್ತು ವರ್ಷ ಟೈಮ್ ಕೊಡ್ತೀನಿ ನಾನು, ಅವರು ಬಿ ಜೆ ಪಿ ಕೇರಳದಲ್ಲಿ ಮತ್ತೆ ತಮಿಳ್ನಾಡಲ್ಲಿ ಅವರು ವಿನ್ ಆಗಲಿ ಸರ್. ಯಾಕಂದ್ರೆ ಉಚ್ಚಾರಣೆ ಚೇಂಜ್ ಆಯ್ತೆ ಸರ್ ಅಲ್ಲಿ, ನಾನು ಚಾಲೆಂಜ್ ಮಾಡ್ತಾ ಇಲ್ಲ, ಉಚ್ಚಾರಣೆ ಚೇಂಜ್ ಆಯ್ತೆ ಅಲ್ಲಿ.
ಹ್ಞೂ
ಮನುಷ್ಯನ ಈಗ ನೋಡಿ, ಒಂದು ನಾವು ರಾಜ್ಕುಮಾರ್ ಅಂತ ಕರೆದ್ಮೇಲೆ ಅವ್ರು ಫಿಲಮ್ ಇಂಡಸ್ಟ್ರಿಲಿ ನಂಬರ್ ಒನ್ ಆಗಿದ್ದು. ಮುತ್ತುರಾಜ್ ಅಂತ ಇಟ್ಕೊಂಡಿದ್ರೆ ಅದು ಎಲ್ಲಿ ಇರ್ತಾ ಇದ್ರು ಅದು ಅದೇ ಭಗವ.
ಸೊ ಇರಲಿ, ಅದ್ರ ಬಗ್ಗೆ ನೆಕ್ಸ್ಟ್ ನಾವು ನೋಡೋಣ, ಅದ್ರ ಬಗ್ಗೆ ಮಾತಾಡೋಣ. ಸೊ ವೀಕ್ಷಕರೇ, ಯಾಕಂದರೆ ಇದೊಂದು ನಂಬರ್ಸು ಜೀವನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಅಭಿವೃದ್ಧಿ ತಂದುಕೊಡುತ್ತೆ. ಇದನ್ನು ರಮೇಶ್ ಅವರು ಅವ್ರ ಲೈಫಲ್ಲಿ ಸಾಕಷ್ಟು ಜನಕ್ಕೆ ಪರಿಹಾರ ಕೊಟ್ಟು ಆ ಒಂದು ಎಫೆಕ್ಟ್ ಫೀಡ್ಬ್ಯಾಕ್ ತೊಗೊಂಡು ಅದನ್ನು ಹೇಳ್ತಾವ್ರೆ. ಸೊ ಇದನ್ನು ಯಾರಿಗೆ ಇದ್ರ ಬಗ್ಗೆ ಒಂದು ನಂಬಿಕೆ ಇದೆ ಅವರು ಅದನ್ನು ಬಳಸ್ಕೊಳ್ಳಿ. ಇದರಲ್ಲಿ ಅನುಮಾನ ಇದ್ದವರು ಡೈರೆಕ್ಟ್ ಫೋನ್ ಮಾಡಿದ್ರೆ ಅವರು ಅದ್ರ ಬಗ್ಗೆ ಡೀಟೇಲ್ ತಿಳಿಸ್ತಾರೆ. ಸೊ ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.